ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜುರವರು ಇದೇ ತಿಂಗಳು 20ನೇ ತಾರೀಕು ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಣೆ ಮಾಡಿಕೊಂಡಿದ್ದರು. ಆದರೆ ಇದೇ ತಿಂಗಳ 28ನೇ ತಾರೀಕು ಭಾನುವಾರ ಗರುಡಾಚಾರ್ಪಾಳ್ಯದ ತಮ್ಮ ಹಳೆ ನಿವಾಸದಲ್ಲಿ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡ ಅವರು ಪತ್ನಿ ಶಾಂತಮ್ಮ, ಮಗ ರಾಜೇಶ್ ಹಾಗೂ ಕುಟುಂಬದ ಸದಸ್ಯರೊಂದಿಗೆ ಸುಮಾರು 4,000 ಸೀರೆಗಳನ್ನ ಮಹಿಳೆಯರಿಗೆ ವಿತರಣೆ ಮಾಡಿದರು. ಇನ್ನು ಸುಮಾರು 6,000 ಜನರಿಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಚಿಕನ್ ಸಾಂಬಾರ್, ಮೊಟ್ಟೆ ಸೇರಿದಂತೆ ಮಾಂಸಾಹಾರ ಊಟವನ್ನ ವಿತರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗರುಡಾಚಾರ್ಪಾಳ್ಯ ಸಮೀಪದ ಕಾವೇರಿ ನಗರ ನಿವಾಸಿ ಶ್ರೀ ಮಂಜುನಾಥ ಅರ್ತ್ ಮೂವರ್ಸ್ ಮಾಲೀಕರು SMEM ನ ಮಾಲೀಕರಾದ ಎನ್ ವೆಂಕಟೇಶ್ ರವರು ಎಂಟಿಬಿ ನಾಗರಾಜುರವರಿಗೆ ಭಾರೀ ಗಾತ್ರದ ಆಪಲ್ ಹಾರ ಹಾಕಿ, ಮೈಸೂರು ಪೇಟ ತೊಡಿಸಿ, ಶಾಲು ಹಾಕಿ ಶುಭಾಶಯಗಳನ್ನ ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ ಎಂಟಿಬಿ ನಾಗರಾಜರವರು ನಿರಾಶ್ರಿತರ ಸಂಸ್ಥೆಗಳಾದ ಬೆಳಕುದೀಪ, ವಿಶ್ವಮಾನವ, ಸಿದ್ದೇಶ್ವರ ಆಶ್ರಮಗಳಿಗೆ ಸುಮಾರು 50,000 ನಗದು ಹಣವನ್ನು ಸಹಾಯ ಮಾಡಿ ಮಾನವೀಯತೆಯನ್ನ ತೋರಿದರು.
ಎಲ್ರಿಗೂ ನಮಸ್ಕಾರ. ಇವತ್ತಿಗಾಗಲೇ ನಮ್ಮ ಮುನ್ರಾಜವರು ಅವರು ಕೂಡ ನಿರಾಶ್ರಿತರ ಆಶ್ರಮದ ಅಧ್ಯಕ್ಷರಾಗಿ ಬಹಳ ವರ್ಷಗಳಿಂದ ಈ ಬಡವರ ಸೇವೆ ಮಾಡ್ತಾ ಇರ್ತಕ್ಕಂಥವ್ರು. ಅವ್ರ ಜೊತೆಯಲ್ಲಿ ಇನ್ನೂ ಕೂಡ 3-4 ಬೆಳಕು ದೀಪ, ವಿಶ್ವಮಾನವ, ಸಿದ್ದೇಶ್ವರ ಆಶ್ರಮ ಇವರೆಲ್ಲರೂ ಕೂಡ ಜೊತೆಯಲ್ಲಿ ಇವತ್ತು ನಮಗೆ ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲಿಕ್ಕೆ ನಮ್ಮ ಜೊತೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಕೂಡ ನಮ್ಮ ಜೊತೆಯಲ್ಲಿ ಅವರು ಕೂಡ ಹಂಚಿಕೊಂಡಿದ್ದಾರೆ. ಬಂಧುಗಳ, ಇಷ್ಟೇ, ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆಚರಣೆ ಮಾಡಿದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ಬಡವರಿಗೆ ಅವ್ರಿಗೆ ತಿಂಡಿ ವ್ಯವಸ್ಥೆ ಇರ್ಬೋದು ಮತ್ತು ವಸ್ತ್ರದಾನ ವ್ಯವಸ್ಥೆ ಇರ್ಬೋದು, ಬಂದಂಥ 4,000 5,000 ಜನರಿಗೆ ಇವೆಲ್ಲವೂ ಕೂಡ ಮಾಡಿದ್ದೇವೆ. ನಾವಿಷ್ಟೇ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ನಿರಂತರವಾಗಿ ನಮ್ಮ ಕುಟುಂಬದ ಸದಸ್ಯರಿಗೆ ಎಲ್ಲರೂ ಕೂಡ ಈ ಬಡವರ ಸೇವೆ, ನೊಂದವರ ಸೇವೆ ಮಾಡೋಂಥ ಒಂದು ಅವಕಾಶಗಳು ಆ ದೇವರು ಮಂಜುನಾಥ ಸ್ವಾಮಿ ಕಲ್ಪಿಸಿಕೊಡಲಿ. ಆರೋಗ್ಯ ಭಾಗ್ಯ ಒಂದು ಕೊಟ್ಟರೆ ನಮ್ಮ ಜೀವನ ಪೂರ್ತಿ ನಾವು ಕೂಡ ಈ ನಿರಂತರವಾಗಿ ಈ ಬಡವರ ಸೇವೆ ಮಾಡಬೇಕೇ ಅನ್ನೋದೇ ನಮ್ಮ ಆಸೆ.
ನಾವೆಲ್ಲ ನೋಡಿ ಬಂದಿದ್ದೀವಿ, ವ್ಯಾಪಾರ ಮಾಡಿದ್ದೀವಿ, ರಾಜಕೀಯ ಮಾಡಿದ್ದೀವಿ, ಎಲ್ಲದರಲ್ಲಿ ನಾನು ಸೇವೆ ಮಾಡಿಕೊಂಡೇ ಬಂದಿದ್ದೀನಿ. ಇವತ್ತು ಕೂಡ ನಾನು ರಾಜಕೀಯದಿಂದ ನಿವೃತ್ತಿ ಆದರೂ ಕೂಡ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಈ ನೊಂದವರ ಸೇವೆ, ಬಡವರ ಸೇವೆ, ನಿರಾಶ್ರಿತ ಸೇವೆ, ವೃದ್ಧಾಶ್ರಮಗಳ ಸೇವೆ ಮಾಡಲಿಕ್ಕೆ ನಾನು ನಿರಂತರವಾಗಿ ಆ ಮಂಜುನಾಥ ಸ್ವಾಮಿ ಅನುಗ್ರಹ, ನಮ್ಮ ತಂದೆ ತಾಯಿಯವರ ಆಶೀರ್ವಾದ, ಸಾರ್ವಜನಿಕರ ಆಶೀರ್ವಾದ, ನಮ್ಮ ಅಭಿಮಾನಿಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಎಲ್ರಿಗೂ ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಟ್ಟು ಅವ್ರ ಇಷ್ಟಾರ್ಥ ಸಿದ್ಧಿ ಮಾಡಲಿ ಅಂತೇಳಿ ಮಂಜುನಾಥ ಸ್ವಾಮಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಿಂದು ಹೇಳು ಫಸ್ಟು ನೀನು.
ಎಲ್ರಿಗೂ ನಮಸ್ಕಾರ. ನಾನು ಮುನಿರಾಜ್ ಅಂತೇಳಿ. ನಾವು ಕೂಡ ದೃಷ್ಟಿದೋಷ ಉಳ್ಳಂಥವ್ರು. ನಮ್ಮದು ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಪುಣ್ಯಾಶ್ರಮ ಅಂತೇಳಿ ಒಂದು 50 ಮಕ್ಕಳು ವಿಶೇಷ ಚೇತನ ಮಕ್ಕಳಿದ್ದಾರೆ. ನಾವಿವತ್ತು MTB Nagaraj sir ಅವರ ಹುಟ್ಟುಹಬ್ಬಕ್ಕೆ ಇವತ್ತೊಂದು ದಿನ ನಾವು ಎಲ್ಲ ಬಂದಿದ್ದೀವಿ, ಎಲ್ಲ ಹಲವಾರು ಆಶ್ರಮಗಳಿಂದ. ಇವರು ಬಡವರ ಬಂಧು, ಧೀಮಂತ ನಾಯಕ, ಕರ್ನಾಟಕದ ಕಣ್ಮಣಿ, ಹಾಗೆ ಹಲವಾರು ಜನರಿಗೆ ನೊಂದಿರುವಂಥವ್ರಿಗೆ ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಯಾಕೆಂದರೆ ಹಲವಾರು ಆಶ್ರಮಗಳಿಗೆ ಪ್ರತಿ ತಿಂಗಳು ಕೂಡ ದಿನಸಿ ಸಾಮಗ್ರಿಗಳು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಈ ಥರ ವಿಶೇಷವಾಗಿ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸೇವೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕೂಡ 5,000 ಜನಕ್ಕೆ ಬಿರಿಯಾನಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅವರು ಹುಟ್ಟುಹಬ್ಬದ ಅಂಗವಾಗಿ. ಹಾಗೆ 4,000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ವಸ್ತ್ರದಾನವನ್ನು ಮಾಡಿದ್ದಾರೆ. ವಸ್ತ್ರದಾನ ಶ್ರೇಷ್ಠದಾನ, ಅನ್ನದಾನ ಮಹಾದಾನ ಅಂತ ಹೇಳ್ತೇವೆ, ಅದನ್ನು ಮಾಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ದೀರ್ಘ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಮತ್ತಷ್ಟು ನೊಂದವರಿಗೆ, ನಿರಾಶ್ರಿತರಿಗೆ, ಎಲ್ಲ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆ ಎಲ್ರಿಗೂ ಕೂಡ ದೀರ್ಘ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಮತ್ತಷ್ಟು ಲಕ್ಷಾಂತರ ಈಗ ಆಲ್ರೆಡಿ ಭಕ್ತರು, ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂಥವ್ರು.
ಕುಟುಂಬದವ್ರಿಗೆ.
ಯಾಕೆಂದರೆ ಯಾರೊಬ್ಬರು ಹಸಿವು ಅಂತ ಹೇಳಿ ಬಂದರೆ ಅವ್ರಿಗೆ ಯಾರಿಗೂ ವಾಪಸ್ ಕಳಿಸಲ್ಲ, ನೋವು ಅಂತ ಬಂದರೆ ಯಾರನ್ನೂ ವಾಪಸ್ ಕಳಿಸಿದ್ ನೋಡೇ ಇಲ್ಲ ನಾವು. ನಾನು ಕೂಡ ನನಗೆ ಆಶ್ರಮಕ್ಕೆ ನಿರಂತರವಾಗಿ 2 ವರ್ಷದಿಂದ ಪ್ರತಿ ತಿಂಗಳು ಕೂಡ ಸಹಾಯ ಮಾಡ್ತಾಯಿದ್ದಾರೆ. ಔಷಧಿ ಆಗಿರ್ಬೋದು, ಡೈಪರ್ಸು, ಪ್ಯಾಂಪರ್ಸು, ಫುಡ್ಡು, ಮೆಡಿಷನ್ಸು ಎಲ್ಲವನ್ನು ಸಹಾಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಅದೇ ರೀತಿಯಲ್ಲಿ ಕೊಟ್ಟಿದ್ದಾರೆ, ಮತ್ತಷ್ಟು ಕೊಡಲಿ, ಮತ್ತಷ್ಟು ಈ ಸಮಾಜದಲ್ಲಿ ನೊಂದವರಿಗೆ ಸಹಾಯವನ್ನು ಮಾಡುವಂಥ ಶಕ್ತಿ ಇಡೀ ಕುಟುಂಬಸ್ಥರಿಗೆ ಆಶೀರ್ವದಿಸಲಿ ಅಂತೇಳಿ ಆ ಭಗವಂತನಲ್ಲಿ ನಾಡಿನ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ಕೋತಾ ಇದ್ದೇನೆ.